ತುಂಬಾ ಸಂತೋಷ ಇದೆ, ಬಹಳ ಸಂತೋಷ ಇದೆ. ಆ ಈ ಚಿತ್ರ ನಿಜ ಹೇಳ್ಬೇಕು ಅಂತಂದ್ರೆ ಮಾತು ಹೊರಡ್ತಾ ಇಲ್ಲ, ಯಾಕಂತಂದ್ರೆ ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ ಇದನ್ನ. ಬಹಳ ಬಹಳ ಸಂತೋಷ ಇದೆ. ದೇವರ ಅನುಗ್ರಹ, ಆ ದೇವರ ಪ್ರತಿರೂಪ ಆಗಿರೋ ತಮ್ಮೆಲ್ಲರ ಒಂದು ಹಾರೈಕೆ, ಆಶೀರ್ವಾದ. ತುಂಬಾ ತುಂಬಾ ಧನ್ಯವಾದಗಳು.
ಅಭಿಮಾನಿಗಳಿಗೆ ಒಂದು ಬಾಡೂಟ ಅಂತಾನೆ ಹೇಳ್ಬೋದು ಸರ್.
ಹೌದು ಹೌದು ಹೌದು, ಅದನ್ನ ಅವ್ರಿಗೆ ಅವ್ರಿಗೆ ಕೇಳಿ ನೀವು.
ಸರ್, ಯಂಗ್ ಡೈರೆಕ್ಟರ್ ಜೊತೆ ಒಂದು ಡಾರ್ಕ್ ಕಾಮಿಡಿ ಮತ್ತು ಸಸ್ಪೆನ್ಸ್ ಥ್ರಿಲ್ಲರ್ನ ತೋರಿಸೋದು ಸ್ವಲ್ಪ ಕಷ್ಟದ ಟೈಮ್ ಇದರಲ್ಲಿ.
ಹೌದು
ಸೊ ಆ ವಿಚಾರದಲ್ಲಿ ಡೈರೆಕ್ಟ್ರು ಗೆದ್ದಿದ್ದಾರೆ. ಸೊ ಏನ್ ಹೇಳ್ತೀರಾ ಯಂಗ್ ಡೈರೆಕ್ಟರ್?
ಹೌದು, ಖಂಡಿತ. ಇದು ಬಹುಶಃ ಮೊಟ್ಟ ಮೊದಲ ಪ್ರಯತ್ನ ಅಂತ ಅನ್ಕೊಳ್ತೀನಿ. ಇದು ಇದು ಅತ್ಯಂತ ವಿನೂತನ ವಿನೂತನವಾದ, ವಿಶಿಷ್ಟವಾದ, ವಿವಿಧವಾಗಿರ್ತಕ್ಕಂಥ ಒಂದು ಪ್ರಯೋಗ, ಪ್ರಯತ್ನ. ಬಹುಶಃ ಕರ್ನಾಟಕ ಕನ್ನಡ ಚಿತ್ರರಂಗದಲ್ಲಿ ಈ ತರದ ಒಂದು ಪ್ರಯತ್ನ ಆಗಿಲ್ಲ. ಹಾಗಾಗಿ ಈ ಒಂದು ಪ್ರಯತ್ನ ಏನಿದೆ ಅದು ಎಲ್ಲರೂ ಇವತ್ತು ಇಷ್ಟಪಟ್ಟಿದ್ದಾರೆ. ಬಹಳ ಬಹಳ ಸಂತೋಷ.
ಸರ್, ನಿಮ್ ಜೊತೆಗೆ ಇಬ್ರು ಹೀರೋಯಿನ್ಗಳು, ಅದು nidhisubbaiah ಮೇಡಮ್ ಅಂತೂ ಲಾಸ್ಟ್ ಕೊನೆ ಫಸ್ಟ್ ಇಂದ ಕೊನೆವರೆಗೂ ನಿಮ್ಗೆ ಟಾರ್ಚರ್ ಕೊಟ್ಟಿದ್ದೇ ಕೊಟ್ಟಿದ್ದು.
<laughs>
ಮೇಡಮ್ ಅವ್ರ ಜೊತೆ ವರ್ಕ್ ಹೇಗಿತ್ತು?
ಇಬ್ರು ಪ್ರತಿಭಾವಂತರೆ, ನಿಧಿ ಸುಬ್ಬಯ್ಯ ಆಗಿರ್ಬೋದು ಅಥವಾ ರೇಚಲ್ ಆಗಿರ್ಬೋದು, ಇಬ್ರು ಪ್ರತಿಭಾವಂತರೆ. ಹಾಗಾಗಿ ಪ್ರತಿಭಾವಂತ ಕಲಾವಿದರ ಜೊತೆಯಲ್ಲಿ ಕೆಲಸ ಮಾಡೋದು ಇದು ಇದು ಒಂದು ಒಳ್ಳೆಯ ಅವಕಾಶ, ಸುವರ್ಣ ಅವಕಾಶ. ಅದು ನನಗೆ ಸಿಕ್ತು, ಅದು ಬಹಳ ಸಂತೋಷ ಆಯ್ತು. ಯಾಕಂತಂದ್ರೆ ಆ ಕಲಾವಿದರು, ಒಳ್ಳೆ ಕಲಾವಿದರು ಇದ್ದಾಗ, ಸಹ ಕಲಾವಿದರು ಇದ್ದ ಸಹ ಕಲಾವಿದರು ಇದ್ದಾಗ ನಮ್ಮ ಅಭಿನಯ ಕೂಡ ಚೆನ್ನಾಗಾಗುತ್ತೆ. ಹಾಗಾಗಿ ಒಂದು ಮುಷ್ಟಾನ್ನ ಭೋಜನ ಅಂತಂದ್ರೆ ಪ್ರತಿಯೊಬ್ರು ಚೆನ್ನಾಗಿರ್ಬೇಕು. ಹಾಗಾಗಿ ಇವರಿಬ್ರು ವಿಶೇಷವಾಗಿ, ಅದರ ಜೊತೆಯಲ್ಲಿ ಪ್ರತಿಯೊಬ್ರು ಈ ಸಿನಿಮಾದಲ್ಲಿ ಕೆಲಸ ಮಾಡಿರ್ತಕ್ಕಂಥ ಪ್ರತಿಯೊಬ್ರು ತುಂಬಾ ಪ್ರತಿಭಾವಂತರು. ಹಾಗಾಗಿ ಇದು ಚೆನ್ನಾಗಿ ಬಂದಿದೆ.
ಸರ್, ಸಿನಿಮಾದಲ್ಲಿ ಇನ್ನೊಂದು ಹೈಲೈಟ್ ಅಂತಂದ್ರೆ ಮ್ಯೂಸಿಕ್. ಸ್ಟಾರ್ಟಿಂಗ್ ಇಂದ ಎಂಡ್ವರೆಗೂ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು, ಸಾಂಗ್ chef chidambara ಸಾಂಗ್ ತುಂಬಾ ವರ್ಕ್ ಆಗಿದೆ. ಸರ್, ಮ್ಯೂಸಿಕ್ ಬಗ್ಗೆ ಹೇಳೋದು
ಇದು ಕೂಡ ತುಂಬಾ ಒಂದು ತುಂಬಾ ಅತ್ಯದ್ಭುತವಾದಂತಹ ಒಂದು ಪ್ರಯತ್ನ ಇದು. ತುಂಬಾ ಚೆನ್ನಾಗಿದೆ ಸಂಗೀತ. ನೀವು ಹೇಳ್ತಾ ಇದ್ರಲ್ಲ, ಸಂಗೀತ ಆಗಿರ್ಬೋದು, ಸಾಹಿತ್ಯ ಆಗಿರ್ಬೋದು, ತುಂಬಾ ಕ್ಯಾಚಿ ಇದೆ. ಎಲ್ಲರೂ ಅದು ತುಂಬಾ ಇಷ್ಟಪಡ್ತಾರೆ. ಆಮೇಲೆ ನಮ್ಮ ರಿತಿಕ್ ಮುರಳೀಧರ್ ಅವರು ಅವರು ಅದನ್ನ ಬ್ಯಾಕ್ ಗ್ರೌಂಡ್ ಸ್ಕೋರ್ ಕೊಟ್ಟಿದ್ದಾರೆ, ಜೊತೆಗೆ ಮ್ಯೂಸಿಕ್ ಕೊಟ್ಟಿದ್ದಾರೆ. ನನಗೊಂದು ಅವಕಾಶನೂ ಕೊಟ್ಟಿದ್ದಾರೆ, ಒಂದು ಹಾಡು ಹೇಳೋ ಅವಕಾಶನೂ ಕೊಟ್ಟಿದ್ದಾರೆ. ತುಂಬಾ ಸಂತೋಷ ಇದೆ ನನಗೆ, ಬಹಳ ಸಂತೋಷ.
ಅಂದ್ರೆ ಸರ್, ಈ ತರ ಕಥೆಗಳು ಕಂಟೆಂಟ್ಗಳು ಕನ್ನಡದಲ್ಲಿ ಬರ್ತಾ ಇಲ್ಲ, ಬೇರೆ ಬೇರೆ ಇಂಡಸ್ಟ್ರಿಗಳನ್ನ ಕಂಪೇರ್ ಮಾಡ್ತಿದ್ದ ಕಾಲ ಟೈಮ್ ಇತ್ತು. ಕನ್ನಡ ಈ ಸಿನಿಮಾಗಳು ಬರ್ತಾ ಇಲ್ಲ, ನೋಡಿ ಮಲಯಾಳಂ ನೋಡಿ, ತೆಲುಗು ನೋಡಿ, ತಮಿಳ್ ನೋಡಿ ಅಂತೇಳಿ. ಇದೆಲ್ಲದರ ಮಧ್ಯೆ ಒಂದು chef chidambara ಕಂಟೆಂಟ್ ಓರಿಯೆಂಟೆಡ್ ಜೊತೆಗೆ ಒಂದೊಳ್ಳೆ ಮೆಸೇಜ್ ಅಂಡ್ ಥ್ರಿಲ್ಲರ್ ಕೂಡ ಇದೆ. ಸೊ ಆ ತರ ಒಂದು ಟಾಕ್ ಇದ್ದಿದ್ರ ಬಗ್ಗೆ ಈ ಸಿನಿಮಾ ಹೊಡೆದಾಕುತ್ತೆ ಅನ್ನೋ ಒಂದು ಕಾನ್ಫಿಡೆಂಟ್ ಇದೆಯಲ್ಲ ಸರ್? ಖಂಡಿತ.
ತುಂಬಾ ತುಂಬಾ ನಂಬಿಕೆ ಇದೆ, ಭರವಸೆ ಇದೆ ನನಗೆ, ತುಂಬಾ ನಂಬಿಕೆ ಇದೆ. ಆ ಜೊತೆಗೆ ಈ ಒಂದು ಶೋ ನೋಡಿದ್ಮೇಲೆ ಅದು ನಂಬಿಕೆ ಇನ್ನೂ ಹೆಚ್ಚಾಗಿದೆ ನನಗೆ. ಯಾಕಂತಂದ್ರೆ ಜನಗಳ ಒಂದು ಪ್ರತಿಕ್ರಿಯೆ ನೋಡಾದ್ಮೇಲೆ ಆ ನಂಬಿಕೆ ಇನ್ನೂ ಹೆಚ್ಚಾಗಿದೆ.
ಸಿನಿಮಾ ಪ್ರಾರಂಭ ಆಗೋದು ಅಪ್ಪಾಜಿ ಅವರ ಆಶೀರ್ವಾದದಿಂದ.
ಹೌದು,
ಅದು ಅಭಿಮಾನಿಗಳಾಗಿರ್ಬೋದು, ನಾವಾಗಿರ್ಬೋದು, ನೀವಾಗಿರ್ಬೋದು, ಎಲ್ಲರೂ ನೀವು ಬಿಟ್ಕೊಳ್ಬೇಕು. ಸೊ ಅವರ ಆಶೀರ್ವಾದ ಪ್ರಾರಂಭ ಆಗಿರೋ ಈ ಒಂದು ಆ, ಮೊದಲ ಜರ್ನಿ, ಅಂದ್ರೆ ಮೊದಲ ದಿನ, ಸೊ ಅದು ಎಷ್ಟಕ್ಕೆ ನಿಮ್ಗೆ ಎಷ್ಟು ಬೆನ್ನು ಬೆನ್ನೆಲುಬಾಗಿರುತ್ತೆ ಅನ್ನೋದು?
ಅದು ಸಂಪೂರ್ಣ ಬೆನ್ನೆಲುಬಾಗಿ ಇರುತ್ತೆ. ನಾವು ಸಿನಿಮಾ ಪ್ರಾರಂಭ ಮಾಡ್ತಿರ್ಬೇಕಾದ್ರೂ ಕೂಡ ನಮ್ಮ ಸ್ಕ್ರಿಪ್ಟ್ ಪೂಜೆ ಏನಿದೆ ಅದು ನಮ್ಮ ಅಪ್ಪ ಅವ್ರ ಸ್ಮಾರಕ ಮೈಸೂರಲ್ಲಿ ಏನಿದೆ ಅಲ್ಲಿಂದಾನೇ ಪ್ರಾರಂಭ ಮಾಡೋದು. ಇವತ್ತು ಬಿಡುಗಡೆ ಆಗ್ತಿದೆ ಅಂತ ಒಂದು ಡೇಟ್ ಫಿಕ್ಸ್ ಆದ್ಮೇಲೆ ನಿನ್ನೆ ನಾವು ಹೋಗಿ ತಿರ್ಗಾ ನಾವು ಸ್ಮಾರಕಕ್ಕೆ ಹೋಗಿ ಅವರ ಆಶೀರ್ವಾದ ತಗೊಂಡ್ ಬಂದ್ವಿ. ಜೊತೆಗೆ ಚಿತ್ರದಲ್ಲೂ ಕೂಡ ಅವರು ಇದ್ದಾರೆ. ಹಾಗಾಗಿ ನನ್ನ ನಿಜ ಜೀವನದಲ್ಲೂ ಅವರು ಸತತವಾಗಿ ನಿರಂತರವಾಗಿ ಅವ್ರು ನನ್ನ ಜೊತೆಯಲ್ಲೇ ಇದ್ದಾರೆ, ನನ್ನಲ್ಲೇ ಇದ್ದಾರೆ. ಹಾಗಾಗಿ ಅವರ ಆಶೀರ್ವಾದ ನನ್ನ ಜೊತೆಲಿ ಯಾವಾಗಲೂ ಇದೆ.
ಸರ್, ಸಿನಿಮಾ ರಿಲೀಸ್ ಆಗಕ್ಕೆ ನಿಮ್ಗೆ ಸಾಕಷ್ಟು ಸ್ಟಾರ್ಗಳು ನಿಮಗೆ ಬೆನ್ನೆಲುಬಾಗಿ ನಿಂತರು.
ಹೌದು ಹೌದು ಹೌದು
ಪ್ರಮೋಷನ್ ವಿಚಾರದಲ್ಲಿ, ಬಿರಿಯಾನಿ ಚಿದಂಬರ ರಹಸ್ಯ ಬಯಲಾಗದೆ ಆಗದೆ ಇದ್ದಾಗ ಅವರು ಕೂಡ ನಿಂತಿದ್ರು.
ಹೌದು ಎಲ್ರಿಗೂ ಎಲ್ರಿಗೂ ನಾನು ತುಂಬಾ ಚಿರಋಣಿ ಇದ್ದೇನೆ ಚಿರಋಣಿ ಇದ್ದೇನೆ.
ಸೊ ಅವರೆಲ್ಲರೂ ಏನು ಹೇಳಕ್ ಬಯಸ್ತಾರೆ ನಿಮ್ಮ ಜೊತೆಗೆ ನಿಂತವ್ರೆ?
ಎಲ್ರು ತುಂಬಾ ಜನ ಇದ್ದಾರೆ ಇದರಲ್ಲಿ.
ಧ್ರುವ, ಶರಣ್.
ಭಾರತೀಯಮ್ಮ ಅವರಿಂದ ಹಿಡಿದು ಫಸ್ಟ್ ಮೊದಲನೇದಾಗಿ ಅಪ್ಪ ಅವರಿಂದ ಹಿಡಿದು ಅಪ್ಪ ಅವರು, ನಂತರ ಭಾರತೀಯಮ್ಮ ಅವರು ಕ್ಯಾಮ್ರಾ ಚಾಲನೆ ಮಾಡಿದ್ರು, ಉಪ್ಪಿ ಸರ್ ಅವರು ಕ್ಲ್ಯಾಪ್ ಮಾಡಿದ್ರು, ನಂತರ ಸುದೀಪ್ ಅವರು ನಮ್ಗೆ ತುಂಬಾ ಹೆಲ್ಪ್ ಮಾಡಿದ್ರು, ಅವರು ಪೋಸ್ಟರ್ ರಿಲೀಸ್ ಮಾಡಿದ್ರು. ಅದರ ಜೊತೆಗೆ ಡಿಸ್ಟ್ರಿಬ್ಯೂಷನ್ಗೋಸ್ಕರ ಕೆ ಆರ್ ಜಿ ಸ್ಟುಡಿಯೋಸ್ಗೆ ಕೊಟ್ಟಿದ್ದಾರೆ, ಅದು ಅವರಿಂದ ಆಗಿದ್ದಾರೆ. ಅವ್ರು ನಮ್ಮ ಜೊತೆಲಿ ನಿಂತ್ಕೊಂಡ್ರು. ರಮೇಶ್ ಅರವಿಂದ್ ಸರ್ ಬಂದು ನಮ್ಮ ಟ್ರೈಲರ್ ಬಿಡುಗಡೆ ಮಾಡಿದ್ರು. ನಂತರ ಧ್ರುವ ಸರ್ಜಾ ಆಗಿರ್ಬಹುದು, ಶರಣ್ ಆಗಿರಬಹುದು, ದಿಗಂತ್ ಆಗಿರಬಹುದು, ಹೀಗೆ ಪ್ರತಿಯೊಬ್ರು ನಮ್ಮ ಪ್ರೋಮೋಸ್ ಅಂದ್ರೆ ಪ್ರಮೋಷನ್ ಮಾಡೋದಕ್ಕೆ ತುಂಬಾ ತುಂಬಾ ಸಹಾಯ ಮಾಡಿದ್ರು. ಹಾಗಾಗಿ ನಾನು ಎಲ್ರಿಗೂ ಎಲ್ರಿಗೂ ನಮ್ಮ ಇಡೀ ಚಿತ್ರರಂಗಕ್ಕೆ ನಾನು ಚಿರಋಣಿ ಆಗಿದ್ದೇನೆ. ಜಗ್ಗೇಶ್ ಸರ್ ಕೂಡ ನನ್ನ ಹಾಡನ್ನ ಮೆಚ್ಚಿ ಅವರು ಕೂಡ ಒಂದು ವಿಡಿಯೋ ಮಾಡಿದ್ರು. ಹಾಗಾಗಿ ಪ್ರತಿಯೊಬ್ಬರಿಗೂ ನಾನು ಚಿರ
ಆ ಮೊದಲನೇ first day first show fans ಗಳ ಜೊತೆ ಕೂತ್ಕೊಂಡು ನೋಡೋ ಎಕ್ಸ್ಪೀರಿಯನ್ಸ್ ಅದು ನನಗೆ ಗೂಸ್ ಬಂಪ್ಸ್ ಆಗುತ್ತೆ. I love, ನಾನು ಎಲ್ಲ ಚಿತ್ರ ಮಾ- ಮಾಡಿರೋದ್ರಲ್ಲೂ ಅಷ್ಟೇ, ನಾನು ಫಸ್ಟ್ ಡೇ ಫಸ್ಟ್ ಶೋ ನೋಡೇ ನೋಡ್ತೀನಿ. ಆ, ಎಲ್ಲಿ ರಿಯಾಕ್ಟ್ ಮಾಡ್ತಾರೆ, ಎಲ್ಲಿ ಕಾಮಿಡಿ ನಗ್ತಾರೆ, ಸೊ ಅದೆಲ್ಲ ಗೊತ್ತಾಗುತ್ತೆ. I really, it's a blast. ಆ ಹಿಂದಿಂದ ಕಾಮೆಂಟ್ಸ್ ಬರೋದು, ಇಲ್ಲಾಂದ್ರೆ ನಾವೆಲ್ಲ ಮಲ್ಟಿಪ್ಲೆಕ್ಸ್ ಅಲ್ಲಿ ಕೂತ್ಕೊಂಡು ಎಲ್ಲರೂ ಕ್ವೈಟ್ ಆಗಿ ಮೂವಿ ನೋಡ್ತಾ ಇರ್ತಾರೆ, ಇಲ್ಲಿ ವಿಷಲ್ ಹೊಡಿಯೋದು ಅದೆಲ್ಲ ಸೂಪರ್.
ಡೈಲಾಗ್ ಹೇಳ್ತೀರಾ, ಸರ್ಗೂ ಅರ್ಥ ಆಗಿಲ್ಲ, ನಮಗೂ ಅರ್ಥ ಆಗಿಲ್ಲ.
ವಿಕಿ ಜೊತೆ ಸೇರ್ಕೊಂಡು ಇಷ್ಟೆಲ್ಲ ನೀವು ಮಾಡ್ತೀರಾ ಅಂತ ನಂಗೆ ಗೊತ್ತಿರ್ಲಿಲ್ಲ.
ಗೊತ್ತಿರಲ್ಲ ಅನ್ನೋದು ಮಾತ್ರ ಕೇಳಿಸ್ತು. ಅದೇ ಡೈಲಾಗ್ ಆಯ್ತು.
ಹಾ, ಅದೇ ಡೈಲಾಗ್ ಆಕ್ಚುಲಿ. ಅದ್ ಮತ್ತೆ ರಿಪೀಟ್ ಮಾಡ್ತೀನಿ. ಬಟ್ ಅದು ಒಂಥರ ನಾವು ಇಂಪ್ರೊವೈಸ್ ಮಾಡ್ಕೊಂಡಿದ್ದು ಆನ್ ಸೆಟ್, ಯಾರಿಗೂ ಅರ್ಥ ಆಗ್ಬಾರ್ದು ಅಂತ.
ಎಸ್,
ಬಟ್ ಅದು ತುಂಬಾ ಕಾಮಿಡಿ ಆಗಿದೆ, ತುಂಬಾ ಚೆನ್ನಾಗಿ.
ಬಟ್ ಅದು ಹುಡುಗಿಯರು ಮತ್ತು ಯಾರಿಗೂ ಅರ್ಥನೇ ಆಗಿಲ್ಲ.
ಅಲ್ಲ, ನೀವು ಕಾಟ ಕೊಡ್ತೀರಾ ಅಂತ ಗೊತ್ತಿತ್ತು, ಬಟ್ ಈ ತರದ್ ಕಾಟ ಕೊಡ್ತೀರಾ ಅಂತ ಎಕ್ಸ್ಪೆಕ್ಟ್ ಕೂಡ ಮಾಡಿರ್ಲಿಲ್ಲ.
ನಾನು ಎಕ್ಸ್ಪೆಕ್ಟ್ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಇಷ್ಟು ಈಸಿಯಾಗಿ ಜನರನ್ನ ಕೊಲ್ಕೊಂಡು ಹಲೋ ಬಂದು ನಂಗೆ ಹೆಲ್ಪ್ ಮಾಡು ಅಂತ ಹೇಳ್ತೀನಿ ಅಂತ. It was fun doing this character. ತುಂಬಾ ಖುಷಿ ಆಯ್ತು.
ಇನ್ಫ್ಯಾಕ್ಟ್ ಸಿನಿಮಾದಲ್ಲಿ ನೀವೇ ವಿಲನ್, ಪಾಪ ಅವ್ರನ್ನ ಆಟ ಆಡಿಸ್ತಾರೆ, ಕೊನೆಗೆ ಅವ್ರು ನಿಮ್ಮನ್ನ ಹಿಡಿದಾಕ್ತಾರೆ. ಸೊ ಫನ್ನಿ ಆಗಿತ್ತು. Yes, Rizal ma'am,
Funny villain.
ನಾಯಕಿಯಾಗಿ ನಿಜಕ್ಕೂ ಖುಷಿ ಕೊಡುವಂತ ವಿಚಾರ. ನಿಮ್ಮ ಆಕ್ಟಿಂಗ್ ವೈಸ್ ತುಂಬಾ ಇಂಪ್ರೂವ್ ಇದೆ.
Thank you.
ಅದರಲ್ಲೂ ಅನಿರುದ್ಧ್ ಸರ್ ಅಂತ ಒಬ್ಬ ನಟನ ಜೊತೆ, ಹಿರಿಯ ನಟನ ಜೊತೆ, ಸೀನಿಯರ್ ಆರ್ಟಿಸ್ಟ್ ಅವರು ಕೂಡ. ಸೊ ಹೇಗಿತ್ತು ಓವರ್ ಆಲ್ ಎಕ್ಸ್ಪೀರಿಯನ್ಸ್?
ತುಂಬಾ ಚೆನ್ನಾಗಿತ್ತು. ಆಕ್ಚುಲಿ ಅನಿರುದ್ಧ್ ಸರ್ ನಾನು ಸ್ವಲ್ಪ ವರ್ಕ್ಶಾಪ್ ಮಾಡಿದೆ ಸೆಟ್ ಅಲ್ಲಿ. So and sir is also very lively person, so ತುಂಬಾ ಈಸಿ ಆಗಿತ್ತು ವರ್ಕ್ ಮಾಡಕ್ಕೆ. ತುಂಬಾ ಖುಷಿ ಕೂಡ ಇತ್ತು. It was sharing screen space. ಅವ್ರಿಗೊಂದು ಅವ್ರದೇ ಒಂದು ಫ್ಯಾನ್ ಬೇಸ್ ಇದೆ, so to share screen space was very good.
ಅಂದ್ರೆ ಓವರ್ ಆಲ್ ಶೂಟಿಂಗ್ ಡ್ಯೂರೇಷನ್ ಟೈಮಲ್ಲಿ ಈ ಸೀನ್ ಅಥವಾ ಈ ತರ ಸಮ- ಸಮಸ್ಯೆ ಆಯ್ತು, ಕಷ್ಟ ಆಯ್ತು ಅನ್ಸುತ್ತೆ ನಿಮ್ಗೆ ಎಲ್ಲಾದ್ರೂ? ಇಡೀ
ಕಷ್ಟ ಆ ತರ ಏನಿರ್ಲಿಲ್ಲ.
ಓವರ್ ಆಲ್ ಎಂಜಾಯ್ ಮಾಡಿದ್ರೆ?
ಎಂಜಾಯ್ ಮಾಡಿದ್ವಿ. ಆಕ್ಚುಲಿ ನಮ್ ಲಾಸ್ಟ್ ಸ್ಕೆಡ್ಯೂಲ್ ಉಡುಪಿನಲ್ಲಿ ಮಾಡುವಾಗ ತುಂಬಾ ಇಷ್ಟ ಆಯ್ತು.
ಬಹುಶಃ ಎಲ್ಲಾ ತರದ ಹುಡುಗರಿಗೂ ನಿಮ್ ತರ ಹುಡುಗಿನೇ ಸಿಗ್ಬೇಕು ಅನ್ಸುತ್ತೆ.
ಜಸ್ಟ್ ಪಿನ್ ಕೋಡ್ ಕೊಡ್ಬೇಕು ಅಷ್ಟೇ.
ಫೋನ್ ನಂಬರ್
ಲಾಕರ್ ನಂಬರ್, ಲಾಕರ್ ನಂಬರ್ ಸಾಕು ಅಷ್ಟೇ. Then I'll be happiest.
Sir, Anirudh sir, ನಾವು ಇವತ್ತಿನ ವಿದ್ಯಮಾನಕ್ಕೆ ಒಂದು ಕ್ವಶನ್. ಈ ಸಿನಿಮಾ ಕತೆ ನೋಡ್ಬೇಕಾದ್ರೆ ಇವತ್ತಿನ ನಡೀತಾ ಇರೋ ಬೆಳವಣಿಗೆಗೆ ಸ್ವಲ್ಪ ಕನೆಕ್ಟ್ ಆಗಿತ್ತು ಅಂತ ಅನ್ನಿಸ್ತು ನನಗೂ ಜೊತೆ ನಮ್ಮಂತ ಪತ್ರಕರ್ತರಿಗೆ. ಅದಕ್ಕೆಲ್ಲಾದ್ರೂ ಹೇಳಕ್ ಬಯಸ್ತೀರಾ ಅಂತ ಇವತ್ತಿನ ಆಗ್ತಿರೋ ಬೆಳವಣಿಗೆ ವಿಚಾರ ಗೊತ್ತಿದೆ ನಿಮ್ಗೆ ಆ ವಿಚಾರ ಏನು ಅಂತ. ಹಾಗಾಗಿ
ಅದು ನ್ಯಾಯಾಲಯ ತೀರ್ಪು ಕೊಡುತ್ತೆ. ಅವರು ನಿರ್ಧಾರ, ಅವ್ರದ್ದು ನಿರ್ಣಯ ಏನಿದೆ ಅದು ನ್ಯಾಯಾಲಯ ಕೊಡುತ್ತೆ. ಹಾಗಾಗಿ ಅದರ ಬಗ್ಗೆ ನಾವು ಈಗೇನ್ ಮಾತಾಡೋಣ ಹೇಳಿ.
ಸರ್, ಸಹ ನಟರಾಗಿ, ಇಂಡಸ್ಟ್ರಿಯಲ್ಲಿ ಅವರಾಗಿ.
ಆದ್ರೆ ಅಲ್ಲ, ತುಂಬಾ ಬೇಜಾರಿದೆ, ತುಂಬಾ ದುಃಖ ಇದೆ, ಸಂಕಟ ಆಗ್ತಿದೆ. ಒಂದು ಈ ತರದ್ದು ಸಹ ಕಲಾವಿದರು ಸಹ ಕಲಾವಿದರು ಅದ್ರ ಅವ್ರ ಬಗ್ಗೆ ಈ ತರದ್ದೆಲ್ಲ ಮಾತುಗಳು ಬರ್ತಾ ಇರೋದು ಅದು ತುಂಬಾ ಬೇಜಾರಿದೆ. ಅದರ ಜೊತೆಗೆ ಆ ವ್ಯಕ್ತಿ ಯಾರು ಸತ್ತಿದ್ದಾರೆ, ಆ ವ್ಯಕ್ತಿ ಅವರ ಕುಟುಂಬ, ಆ, ಅವ್ರ ಬಗ್ಗೆ ಯೋಚನೆ ಮಾಡಿದಾಗ, ಅವರ ಅವ- ಅವರ ಸಂದರ್ಶನಗಳನ್ನ ಕೇಳಿದಾಗ ಅದು ತುಂಬಾನೇ ಸಂಕಟ ಆಗುತ್ತೆ. ನ್ಯಾಯ ಸಿಗಬೇಕು ಅಷ್ಟೇನೆ. ಅದು ನ್ಯಾಯಾಲಯದಲ್ಲಿದೆ, ಅದು ಅವರೇ ತೀರ್ಪು.